ಡೈರೆಕ್ಟ್ ಆಗಿ ಹಿಲ್ಟನ್ ಹೋಟೆಲ್ನಿಂದ ಬಂದಿದ್ದಾರೆ ಕೈ ಶಾಸಕರು. ಮೂರು ಬಸ್ಗಳಲ್ಲಿ ವಿಧಾನಸೌಧವನ್ನ ತಲುಪಿದ್ದಾರೆ ಕಾಂಗ್ರೆಸ್ನ ಶಾಸಕರು. ಹಿಲ್ಟನ್ ರೆಸಾರ್ಟ್ಗೆ ಹೋಗಿದ್ರು, ಯಾಕೆಂದ್ರೆ ಆತಂಕ, ಅಡ್ಡ ಮತದಾನದ ಭಯ ಕಾಂಗ್ರೆಸ್ನವ್ರು ಕಾಡ್ತಿತ್ತು. ಹಾಗಾಗಿ ಅವ್ರನ್ನ ಅಲ್ಲೇ ಉಳಿಸ್ಕೊಂಡಿದ್ರು, ಕಾಯ್ತಾ ಇದ್ರು. ಬಟ್ ಈಗ ಮೂರು ಬಸ್ಗಳಲ್ಲಿ ನೇರವಾಗಿ ವಿಧಾನಸೌಧಕ್ಕೆ ಬಂದಿದ್ದಾರೆ. ನೂರ ಮೂವತ್ನಾಲ್ಕು ಕೈ ಶಾಸಕರು ಪ್ಲಸ್ ನಾಲ್ಕು ಪಕ್ಷೇತರರು ಕಾಂಗ್ರೆಸ್ಗೆ ವೋಟ್ ಮಾಡುವಂತಹ ಸಾಧ್ಯತೆಗಳು ಅಂತ ಅಲ್ಲ, ಹಾಕಿ ಹಾಕ್ತಾರೆ ಅನ್ನುವಂಥ ವಿಶ್ವಾಸ ಈಗ congress ನಾಯಕರದು. ಕಾಂಗ್ರೆಸ್ನ ಶಾಸಕರು ಸಚಿವರಿಗೆ ಮೂರು ಸ್ಥಾನಗಳು ಗೆಲ್ಲುವ ವಿಶ್ವಾಸ, ಅದೇ ವಿಶ್ವಾಸದಲ್ಲಿದ್ದಾರೆ congress ನಾಯಕರು. ನೋಡಿ, ನೂರ ಮೂವತ್ತೈದು ಇತ್ತು congress ಎಂ ಎಲ್ ಎಗಳದು. ವೆಂಕಟಪ್ಪ ನಾಯಕರು ನಿಧನರಾದರು, ನೂರ ಮೂವತ್ನಾಲ್ಕು ಆಯಿತು ಕಾಂಗ್ರೆಸ್ದು ಒಟ್ಟು ಸಂಖ್ಯೆ, ಪ್ಲಸ್ ಪಕ್ಷೇತರ ನಾಲ್ಕು, ನೂರ ಮೂವತ್ತೆಂಟು ವಿಶ್ವಾಸವನ್ನು ಇಟ್ಕೊಂಡಿದ್ದಾರೆ ಅವರು. ಜನಾರ್ದನ್ ರೆಡ್ಡಿ ಕೈ ಕೊಟ್ಟರು ಕೂಡ ನೂರ ಮೂವತ್ತೇಳಾದರೂ ನಮ್ಗೆ ಬರುತ್ತೆ ಅನ್ನುವಂತಹ ಒಂದು ನಂಬಿಕೆ congress ನಾಯಕರಿಗಿದೆ. ಈಗ ಮೂರು ಬಸ್ಗಳಲ್ಲಿ ಕಾಂಗ್ರೆಸ್ನ ಶಾಸಕರು ಬಂದಿದ್ದಾರೆ.
ಜನತಾ ಪಕ್ಷದ ಒಬ್ಬ ಕಟ್ಟಾಳಾಗಿ ಭಾರತೀಯ ಜನತಾ ಪಕ್ಷಕ್ಕೆ ಮತವನ್ನು ಮಾಡೋಂಥ ಕೆಲಸ ಇವತ್ತು ನಾವು ಮಾಡಿದ್ದೀನಿ. ಹಾಂ, ಆಗಿದೆ.
ಈಗ ನಮ್ಮ ಜೊತೆ ಕೆ ಸಚಿವರಾದ ಕೆ ಎನ್ ರಾಜಣ್ಣ ಕೂಡ ಇದ್ದಾರೆ. ಸರ್, ಇವತ್ತಿನ ಚುನಾವಣೆ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇರುವಂತದ್ದು, ಐದನೇ ಅಭ್ಯರ್ಥಿ ಕಣಕ್ಕಿಳಿದಿರುವಂತದ್ದು ಹೇಗಿದೆ ಸರ್ congress ಪ್ರಿಪರೇಷನ್ ಯಾವ?
ಐದನೇ ಅಭ್ಯರ್ಥಿ ಕಣಕ್ಕೆ ಇಳಿಸ್ತಕ್ಕಂಥ ಅಗತ್ಯತೆ ಇರಲಿಲ್ಲ. ಗೊಂದಲವನ್ನ ಸೃಷ್ಟಿ ಮಾಡಲಿಕ್ಕೆ ವಿರೋಧ ಪಕ್ಷದವರು ಮಾಡಿರ್ತಕ್ಕಂಥ ಒಂದು ಕುತಂತ್ರ ಇದು. ಇದು ಅವರಿಗೆ ಯಶಸ್ಸಾಗೋದಿಲ್ಲ.
ಸರ್, ಇನ್ನೊಂದು ಅಂದ್ರೆ ಉಪೇಂದ್ರ ರೆಡ್ಡಿ ಪರವಾಗಿ ಸಾಕಷ್ಟು congress ನಾಯಕರು ಸಂಪರ್ಕ ಮಾಡ್ತಾ ಇದ್ದಾರೆ ಎಂಬ ಆರೋಪಗಳು
ಇನ್ನು ಈಗ ಸಂಪರ್ಕ ಮಾಡಿದವರೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದಾರಲ್ಲ, ಸಂಪರ್ಕ ಮಾಡಿದ್ದಾರೆ, ನಮ್ಗೆ ಈ ರೀತಿಯ ಆಸೆ ಆಮಿಷಗಳನ್ನ ತೋರಿಸಿದ್ದಾರೆ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಈಗಾಗಲೇ ಅದು ತನಿಖೆನಲ್ಲೂ ಕೂಡ ಇದೆ. ತನಿಖೆಯಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಹೆಚ್ಚು ವಿವರಗಳನ್ನ ಹೇಳಲಿಕ್ಕೆ ಹೋಗೋದು
ಸರ್, ಇನ್ನೊಂದು ಪಕ್ಷೇತರ ಅಭ್ಯರ್ಥಿಗಳ ಬಗ್ಗೆ, ಅಂದ್ರೆ ಇಂಡಿಪೆಂಡೆಂಟ್ ಆಗಿ ಗೆದ್ದಿರುವಂತದ್ರ ಬಗ್ಗೆ ಸಾಕಷ್ಟು ಕುತೂಹಲ ಇರುತ್ತೆ.
ಏನೇನು ಇಲ್ಲ. ನಿನ್ನೆ ನಾವು ಸಭೆನಲ್ಲೂ ಕೂಡ ಇದ್ರು, ನಮ್ಮ ಜೊತೆನಲ್ಲೂ ಇದ್ರು, ಲತಾ ಇದ್ರು, ಮಂತ್ರಿ ಪುಟ್ಟಸ್ವಾಮಿ ಗೌಡ್ರು ಇದ್ರು, ದರ್ಶನ್ ಪುಟ್ಟಣ್ಣ ಇದ್ರು. ಅದರಿಂದ ಯಾವುದೇ ರೀತಿಯ ಸಂಶಯ ಏನಿಲ್ಲ.
ಓಕೆ, ಇಷ್ಟು ಸಚಿವರಾದಂಥ ಕೆ ರಾಜಣ್ಣ ಅವರ ಮತ. L N Swamy, T V five, Bengaluru. Rajyasabha ಚುನಾವಣೆ ಶುರುವಾಗಿದೆ. ಈಗ congress ಸಚಿವರಾದಂತಹ ಈಶ್ವರ್ ಖಂಡ್ರೆ ಕೂಡ ನಮ್ಮ ಜೊತೆಲಿದ್ದಾರೆ. ಸರ್, ಮತದಾನ ಶುರುವಾಗಿದೆ, congress ಸ್ಟ್ರಾಟಜಿ ಹೇಗಿದೆ ಸರ್ ತಮ್ಮ ಅಭ್ಯರ್ಥಿಗಳನ್ನು ಗೆಲ್ಲಿಸ್ಕೊಳ್ಳೋದು?
ನೋಡಿ, ನಮ್ಮದು ನೇರ ನಡೆ ನುಡಿ, ಹೀಗಾಗಿ ನಮಗೆ ಬಹು.
And Congress party will win. What is the B J P and Janata Dal doing? Let the people of Karnataka, our brothers and sisters of Karnataka, decide.
ಚುನಾವಣೆ ಆಗಿದೆ. ಈಗ congress ಸಚಿವರಾದಂತಹ ಈಶ್ವರ್ ಖಂಡ್ರೆ ಕೂಡ ನಮ್ಮ ಜೊತೆಲಿದ್ದಾರೆ. ಸರ್, ಮತದಾನ ಶುರುವಾಗಿದೆ, congress ಸ್ಟ್ರಾಟಜಿ ಹೇಗಿದೆ ಸರ್ ತಮ್ಮ ಅಭ್ಯರ್ಥಿಗಳನ್ನು ಗೆಲ್ಲಿಸ್ಕೊಳ್ಳೋದು?
ನೋಡಿ, ನಮ್ಮದು ನೇರ ನಡೆ ನುಡಿ, ಹೀಗಾಗಿ ನಮಗೆ ಬಹುಮತ ಇದೆ. ಮೂರು ಜನ ಅಭ್ಯರ್ಥಿಗಳಿದ್ದಾರೆ, ಮೂರು ಜನ ಅಭ್ಯರ್ಥಿಗಳು ಪ್ರಚಂಡ ಬಹುಮತದಿಂದ ಗೆಲ್ತಾರೆ.
ಸರ್,
ನಮ್ಮಲ್ಲಿ ಒಗ್ಗಟ್ಟಾಗಿದ್ದೀವಿ, ಯಾವುದೇ ಅಡ್ಡ ಮತದಾನ ಆಗೋದಿಲ್ಲ. bjp ಯವರು ಎಷ್ಟೇ ತಿಪ್ಪರ್ಲಾಗ ಹಾಕಿದ್ರು ನಮ್ಮ ಒಂದೇ ಒಂದು ಎಮ್ ಎಲ್ ಎಗೆ ಸೆಳಲಿಕ್ಕೆ ಅವರಿಗೆ ಆಗೋದಿಲ್ಲ.
ಕುತೂಹಲ ಮೂಡಿಸ್ತಾ ಇರೋದು ಪಕ್ಷೇತರ ಅಭ್ಯ ಶಾಸಕರು ಅವರನ್ನ
ಕ್ಷೇತ್ರ ಶಾಸಕರೆಲ್ಲರೂ ನಮ್ಮ ಜೊತೆಯಲ್ಲಿದ್ದಾರೆ, ನಮಗೆ ಮತ ಹಾಕ್ತಾರೆ. ಮತ್ತೆ ಈಗಾಗಲೇ ಘೋಷಣೆಯನ್ನು ಮಾಡಿದ್ದಾರೆ. ನಮ್ಮ congress ಶಾಸಕಾಂಗ ಪಕ್ಷದ ಸಭೆಗೆ ಅವರು ಭಾಗವಹಿಸಿದ್ದಾರೆ.
ಸರ್, ಜೊತೆಗೆ ಮೂರು ಅಭ್ಯರ್ಥಿಗಳ ಅಂದ್ರೆ ಗೆಲ್ಲುವುದು ಖಚಿತ. ಮೂರು ಸದಸ್ಯರು congress.
ನೂರಕ್ಕೆ ನೂರು ಪ್ರತಿಶತ ಗೆಲ್ತೀವಿ.
ಕುಪೇಂದ್ರ ಅವರ ರೆಡ್ಡಿ ಅವರು congress ಶಾಸಕರನ್ನ ಸಂಪರ್ಕ ಮಾಡ್ತಾ ಇದ್ದಾರೆ ಅಂತ ನಿಮ್ಮ ನಾಯಕರೇ ಆರೋಪ ಮಾಡ್ತಾ ಇದ್ದಾರೆ.
ನೋಡಿ, ಅವ್ರು ಏನ್ ಸಂಪರ್ಕ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ, ಏನೂ ಆಗೋದಿಲ್ಲ. ಮಾಡಲಿ ಪಾಪ, ಅವ್ರಿಗೆ ಅಭ್ಯರ್ಥಿ ಆಗಿದ್ದಾರೆ, ಹಿಂದೆನೂ ಮಾಡಿದ್ದಾರೆ, ಕೈ ಸುಟ್ಕೊಂಡಿದ್ದಾರೆ, ಮತ್ತೆ ಈಗಲೂ ಕೈ ಸುಟ್ಕೊಳ್ತಾರಷ್ಟೆ.
ಇದಿಷ್ಟು ಸಚಿವರಾದಂಥ ಈಶ್ವರ್ ಖಂಡ್ರೆ ಅವರು ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ರಾಮಕೃಷ್ಣ ಜೊತೆ L N Swamy, T five, Bengaluru. ನಮ್ಮ ಜೊತೆ ಇದ್ದಾರೆ ಸರ್. ಮತದಾನ, ರಾಜ್ಯಸಭಾ ಮತದಾನ ಪ್ರಕ್ರಿಯೆ ಆರಂಭವಾಗಿದೆ. ಮೊದಲ ನಿಮ್ಮ ಚುನಾವಣೆ, ರಾಜ್ಯಸಭಾ ಚುನಾವಣೆ ಮೊದಲ ಸರಿ
ಮೊದಲನೇ ಸಲ ಯಾವುದು ಸರ್ ನಮಗೆ ಮೊದಲನೇ ಸಲ. ಅದಕ್ಕೆ ನಿನ್ನೆ ನಮ್ಮ ಹೊಸಬರಿಗೆ ಪ್ಲಸ್ ಹಲಬ್ರಿಗೆ ಎಲ್ಲರೂ ಸೀನಿಯರ್ಸ್ಗೆ ಎಲ್ಲರೂ ಒಂದು ಟ್ರೈನಿಂಗ್ ಕ್ಯಾಂಪ್ ಮಾಡಿ ನಮಗೆ ಒಂದು ನಿನ್ನೆ ತರಬೇತಿ ಮಾಡಿದ್ರು. ನಾವು ಯಾರ್ಯಾರು ಹೆಂಗೆ ಹೆಂಗೆ ಓಟ್ ಹಾಕಬೇಕು, ಯಾವ ರೀತಿಲಿ ಬರಿಬೇಕು ಅಂತ ನಮಗೊಂದು ಸ್ವಲ್ಪ ಟ್ರೈನಿಂಗ್ ಮಾಡಿಕೊಟ್ಟಿದ್ರು. ಅದಕ್ಕೋಸ್ಕರ ಆ ರೀತಿಲಿ ನಾವು ಈಗ ಡಿರೆಕ್ಷನ್ಸ್ ಕೊಟ್ಟಂಥ ಸಂದರ್ಭದಲ್ಲಿ ನಾವು ಆ ಥರ ವೋಟ್ ಮಾಡ್ತೀವಿ. ನಮ್ಮ ಮೂರು ಅಭ್ಯರ್ಥಿಗಳು ಹಂಡ್ರೆಡ್ ಪರ್ಸೆಂಟ್ ಗೆದ್ದೇ ಗೆಲ್ತೀವಿ ಅಂತ ನನ್ನ ಸಂಪೂರ್ಣ ವಿಶ್ವಾಸ ಇದೆ.
ಸರ್. ಒಂದಿಷ್ಟು ಸವಾಲುಗಳು ಕೂಡ ಇದೆ ಅಂತ ಹೇಳ್ಬೋದು. ಅಂದ್ರೆ ಕುಪೇಂದ್ರ ರೆಡ್ಡಿ ಅವರು ಕೂಡ ಸ್ಪರ್ಧೆ ಮಾಡಿದ್ದಾರೆ ಐದನೇ ಅಭ್ಯರ್ಥಿಯಾಗಿ. ಸಂಖ್ಯಾಬಲವನ್ನು ನೋಡಿಕೊಂಡಾಗ ಕುಪೇಂದ್ರ ರೆಡ್ಡಿ ಸ್ಪರ್ಧೆ ಸಾಕಷ್ಟು ಕುತೂಹಲ ಮೂಡಿಸಿದೆ.
ಇಲ್ಲಪ್ಪ, ನಮ್ಮ ಪಾರ್ಟಿ ಅಂತೂ ಏನು ಕುತೂಹಲ ಮೂಡಿಸಿಲ್ಲ. ನಮ್ಮ ಪಾರ್ಟಿ ನೂರ ಮೂವತ್ತಾರು ಪ್ಲಸ್ ಇಂಡಿಪೆಂಡೆಂಟ್ ಶಾಸಕರು ಎಲ್ಲ ಒಗ್ಗಟ್ಟಾಗಿದ್ದೀವಿ. ನನ್ನ ಅಭಿಪ್ರಾಯ ಮೂ ನೀವು ಹೇಳಿದ ಮಟ್ಟಕ್ಕೆ ನಾನು ನಡೆಯೋದಿಲ್ಲ ಅಂತ ನನ್ನ ಅಭಿಪ್ರಾಯ.
congress ನಿಯೋಗ ಒಂದು ಆರೋಪ ಮಾಡಿತ್ತು, ನಮ್ಮ ಶಾಸಕರನ್ನು ಸಂಪರ್ಕ ಮಾಡ್ತಾ ಇದ್ದಾರೆ, ಆಮಿಷ ಒಡ್ತಾ ಇದ್ದಾರೆ ಅಂತ. ಅದಕ್ಕೇನಾದ್ರೂ ನಿಮ್ಮ
ಅಲ್ಲಪ್ಪ, ನನಗೆ ನನ್ನ ಹತ್ರ ಯಾರೂ ಬಂದಿಲ್ಲ. ಆದರೆ ಚುನಾವಣೆಯಲ್ಲಿ ನಾವು ಎಲ್ಲ ಪಾರ್ಟಿ ವೋಟ್ ಕೇಳಕ್ಕೆ ಹೋಗ್ತೀವಲ್ಲ, that is part of democracy. ಕೇಳಿರ್ಬೋದು, ಕೇಳಿಲ್ವಂತ ಇರ್ಬೋದು, ಮಾತ್ರ ನನ್ನ ಹತ್ರ ಯಾರು ಕೇಳಕ್ಕೆ ಬಂದಿಲ್ಲ. Thank you.
ಇದಿಷ್ಟು ಶಾಸಕ ಮಂತರ್ಗೌಡ ಅವರು ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ರಾಮಕೃಷ್ಣ ಜೊತೆ L N Swamy, T five, Bengaluru. Priya Krishna ಈಗ ನಮ್ಮ ಜೊತೆ ಇದ್ದಾರೆ. ಸರ್, ಮತದಾನ ಪ್ರಕ್ರಿಯೆ ಶುರುವಾಗಿದೆ. ರಾಜ್ಯಸಭೆ ರಾಜ್ಯಸಭಾ ಮತದಾನ ಶುರು ಪ್ರಕ್ರಿಯೆ ಶುರುವಾಗಿದೆ. ಈಗ ನಮ್ಮ ಜೊತೆ ಶಾಸಕರಾದಂತಹ ಪ್ರಿಯಾ ಕೃಷ್ಣ. ಸರ್,
Rajyasabha ಚುನಾವಣೆ ಹೇಗೆ, ಪ್ರಕ್ರಿಯೆ ಹೇಗೆ ನಡೀತು ಸರ್ congress ಪಕ್ಷದಿಂದ ಅಭ್ಯರ್ಥಿಗಳನ್ನು ಗೆಲ್ಲಿಸೋದಕ್ಕೆ?
ಯಾವುದೇ ಒಂದು ಮತನೂ ವ್ಯರ್ಥವಾಗಿ ಹೋಗಬಾರ್ದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಮಾಕ್ ಪೋಲ್ ಅಂತ ಮಾಡಿ ಯಾವ ಮತಗಳನ್ನ ಪ್ರಿಫರೆನ್ಸ್ ಮತ first preference, second preference, third preference ಯಾರಿಗೆ ಹಾಕಬೇಕು ಅನ್ನೋದನ್ನ ಆಗಲೇ ನಮಗೆ ತರಬೇತಿಯನ್ನು ಕೊಟ್ಟು ನಿನ್ನೆ ಹೋಟೆಲ್ನಲ್ಲಿ ಎಲ್ಲ ಒಂದು ಯಾವ ರೀತಿ ಒಂದು ವ್ಯರ್ಥ ಆಗದೇ ಇರೋ ರೀತಿಯಲ್ಲಿ ನಮಗೆ ತರಬೇತಿಯನ್ನು ಕೊಟ್ಟು ಅವ್ರು ಆಗಲೇ ನಮಗೆ ತಿಳಿಸಿದ್ದಾರೆ ಏನು ಮಾಡಬೇಕು ಅಂತ ಮತದಾನ. ಅದೇ ರೀತಿ ನಾವು ಇವತ್ತು ನಡ್ಕೊಳ್ಳೋದಕ್ಕೆ ಎಲ್ಲ ಸಜ್ಜಾಗಿದ್ದಾರೆ.
ಒಂದು ರೀತಿ ಕಾಂಗ್ರೆಸ್ಗೆ ಟೆನ್ಷನ್ ಅಂತಾನೆ ಹೇಳ್ಬೋದು, ಯಾಕೆಂದ್ರೆ ಐದನೇ ಅಭ್ಯರ್ಥಿಯಾಗಿ ಕುಪೇಂದ್ರ ರೆಡ್ಡಿ ಅವರು ಕೂಡ ಸ್ಪರ್ಧೆ, ಎನ್ ಡಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಾರೆ. ಈ ವಿಚಾರದ ಬಗ್ಗೆ
ಯಾವುದೇ ರೀತಿಯಾದಂಥ ಟೆನ್ಷನ್ ಇಲ್ಲ. ನಮ್ಮ ಮತಗಳು ಸಾಕಷ್ಟಿದ್ದಾವೆ, ಸಫಿಷಿಯೆಂಟ್ ಆಗಿದ್ದಾವೆ, ಅಧಿಕ ಮತಗಳಿದೆ, ಒಂದೊಂದು ಮತ ಎಕ್ಸ್ಟ್ರಾ ಇದೆ ಒಬ್ಬೊಬ್ಬ ಅಭ್ಯರ್ಥಿಗೂ. ಅದರಿಂದ ಯಾವುದೇ ರೀತಿ ಟೆನ್ಷನ್ ಏನು ಕಾಣ್ತಾ ಇಲ್ಲ.
ಪಕ್ಷೇತರ ಅಭ್ಯರ್ಥಿಗಳ ವಿಚಾರದ ಬಗ್ಗೆ
ಪಕ್ಷೇತರ ಅಭ್ಯರ್ಥಿಗಳು ಕೂಡ ನಮ್ಮ ಪಕ್ಷಕ್ಕೆ ಬೆಂಬಲವನ್ನು ಮೊದಲಿಂದ ಕೊಟ್ಟಿದ್ದಾರೆ, ಮೂರು ಜನ ಕೂಡ ಕೊಟ್ಟಿದ್ದಾರೆ. ಅವರು ನಮ್ಮ ಎಲ್ಲ ಕಾರ್ಯಕ್ರಮಗಳಲ್ಲೂ ಎಲ್ಲ ಸಿ ಎಲ್ ಪಿಯಲ್ಲೂ ಕೂಡ ಭಾಗವಹಿಸಿದ್ದಾರೆ, ಎಲ್ಲ ಒಂದು ಒಳ್ಳೆ ರೀತಿಯಲ್ಲಿ ನಮ್ಮ ಜೊತೆ ಅನ್ ಅನುಸರಿಸ್ಕೊಂಡಿದ್ದಾರೆ. ನಾವು ಕೂಡ ಅದೇ ರೀತಿ ಪಕ್ಷದಿಂದ ಸ್ಪಂದಿಸಿದ್ದೀವಿ, ಸರ್ಕಾರದಿಂದ ಅವರೆಲ್ಲ ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡಿದ್ದೀವಿ. ಖಂಡಿತವಾಗ್ಲೂ ನಮಗೆ ಮತದಾನ ಮಾಡೇ ಮಾಡ್ತಾ ಇದ್ದಾರೆ.
ಎಸ್, ಇದಿಷ್ಟು ಪ್ರಿಯಕೃಷ್ಣ ಅವರು ಮಾತಾಗಿದ್ದು. ಕ್ಯಾಮ್ರಾ ಪರ್ಸನ್ ರಾಮಕೃಷ್ಣ ಜೊತೆ L N Swamy, T five, Bengaluru.